ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮಗೆ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಪುಣ್ಯಕ್ಷೇತ್ರಗಳು ಮತ್ತು ಪವಾಡ ಕ್ಷೇತ್ರಗಳಲ್ಲಿ ನಾನು ದರ್ಶನ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೆಲಸ ಮೇಲೆ ಬಂದಾಗ ಇಲ್ಲಿ ನಾನು ನಿಪ್ಪಾಣಿ ತಾಲೂಕಿನ, ಅಂದರೆ ಹೊಸ ನಿಪ್ಪಾಣಿ ತಾಲೂಕು, ಹಳೆ ಚಿಕ್ಕೋಡಿ ತಾಲೂಕಿನ ಅಕ್ಕೋಳ ಅಂತ ಒಂದು ಗ್ರಾಮದಲ್ಲಿ ಇಲ್ಲಿ ಪವಾಡ ಪುರುಷ ಶ್ರೀ ಬಾಳುಮಾಮ ಅವರ ಜನ್ಮಸ್ಥಾನದ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಏನೇನಿದೆ ಅಂತ ನೋಡೋಣ. ಅವ್ರ ಜನ್ಮಸ್ಥಳದಲ್ಲಿ ಏನೇನೈತಿ ಮಹತ್ವನ ತಿಳ್ಕೊಂಡು ಅವರ ಪವಾಡಗಳ ಬಗ್ಗೆನೂ ಸ್ವಲ್ಪ ಯಾರಾದರೂ ಮಾಹಿತಿ ಕೊಡ್ತಾರೆ ಅಂತ ಕೇಳಿ ನೋಡೋಣ. ನೋಡಿ ಕಿಶಂದ್ರೆ ಅದ್ರ ಬಗ್ಗೆ ಒಂದಷ್ಟು ವಿಡಿಯೋ ಮಾಡೋಣ. ಈಗ ಬಾಳುಮಾಮ ಅವರ ಜನ್ಮಸ್ಥಳವಾದಂಥ ಅವ್ರ ಮನೆಗೆ ಹೋಗಿ ಅದು ಹೇಗಿದೆ ಅನ್ನೋದನ್ನ ಎಲ್ಲ ಪೂರ್ತಿ ಒಂದು ವಿಡಿಯೋ ಆಗಿ ಮಾಡೋಣ. ನಮಸ್ಕಾರ.
ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಹೊಸ ನಿಪ್ಪಾಣಿ ತಾಲೂಕಿನ ಅಕ್ಕೋಳ ಗ್ರಾಮದಿಂದ ಬಸ್ ನಿಲ್ದಾಣದಿಂದ 100 ಮೀಟರ್ ದೂರದಲ್ಲಿರುವಂಥ ಬಾಳು ಮಾಮ ಅವರ ಜನ್ಮಿಸಿದಂಥ ಸ್ಥಳ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಇದು ಬಾಳುಮಾಮರ ಜನ್ಮಸ್ಥಳಕ್ಕೆ ಹೋಗುವಂಥ ರಸ್ತೆ. ಈ ರಸ್ತೆ ಮೂಲಕ ಹೋಗಬೇಕು. ಇಲ್ಲಿ ಒಂದು ಆ ಬಿಲ್ಡಿಂಗ್ ಏನು ಕಾಣುತ್ತೆ, ಅದ್ರ ಪಕ್ಕದಲ್ಲಿ ಒಂದು ಸಣ್ಣಂಥ ರಸ್ತೆ ಇದೆ, ಕಾಲ್ದಾರಿ. ಆ ಕಾಲ್ದಾರಿ ಮೂಲಕ ಹೋಗ್ಬೇಕು.
ಇದು ಅದೇ ರಸ್ತೆ.
ನಿಪ್ಪಾಣಿಯಲ್ಲಿ ತಾಲೂಕಿನಲ್ಲಿರುವಂಥ ಅಕ್ಕೋಳ ಗ್ರಾಮದಲ್ಲಿ ನಾನು ಬಾಳುಮಾಮರ ಇರುವಂಥ ಮನೆಗೆ ಹೋಗ್ತಾ ಇದ್ದೀನಿ. ಅವರು ಜನ್ಮಿಸಿದಂಥ ಸ್ಥಳ ಈಗೇನು ಕಾಣಿಸುತ್ತಿಲ್ಲ, ಇದು ಹಂಚಿನ ಮನೆ. ಇದು ಬಾಳುಮಾಮ ಅವರ ಜನ್ಮಿಸಿದಂಥ ಮನೆ ಅಂತ. 1892ರಲ್ಲಿ ಅಕ್ಟೋಬರು 4ನೇ ತಾರೀಕನ್ನು ಅವರು ಹುಟ್ಟಿದ್ದಾರಂತೆ. ಅದರ ನಂತರ 1966 ಸೆಪ್ಟೆಂಬರ್ 4ನೇ ತಾರೀಕು ಬಾಳುಮಾಮ ಅವರು ತಮ್ಮ ದೇಹ ತ್ಯಾಗ ಮಾಡಿದ್ದಾರೆ. ಅಂದರೆ ಸುಮಾರು ಒಂದು 76 ವರ್ಷಗಳ ಕಾಲ ಇಲ್ಲಿ ಸುತ್ತಮುತ್ತಲು ಒಂದು ಪವಾಡಗಳನ್ನು ಮಾಡಿದ್ದಾರೆ. ಅವರು ಜನ್ಮಿಸಿದಂಥ ಮನೆ ಇದು ಬಾಗಿಲು. ಈಗ ಅವ್ರು ಜನ್ಮಿಸಿದಂಥ ಸ್ಥಳಕ್ಕೆ ಒಳಗೆ ಹೋಗೋಣ. ಸದ್ಗುರು ಬಾಳುಮಾಮರ ಭಾವಚಿತ್ರ ಇದು ಮನೆಯಲ್ಲಿರುವಂಥದ್ದು. ಈಗ ಅವರ ಮನೆಯಲ್ಲಿ ಇದ್ದೇನೆ. 1892ರಲ್ಲಿ ಬಾಳುಮಾಮರು ಇದೇ ಮನೆಯಲ್ಲಿ ಅವರು ಹುಟ್ಟಿದ್ರಂತೆ. ಆ ಸಮಯದಲ್ಲಿ ಮನೆ ಯಾವ ರೀತಿ ಇತ್ತು ಅದನ್ನೇ ಕಾಪಾಡ್ಕೊಂಡು ಬಂದಿದ್ದಾರೆ. ಇದನ್ನು ಪೂರ್ತಿಯಾಗಿ ಯಾವುದೂ ಬದಲಾವಣೆ ಮಾಡದೆ ಬಾಳುಮಾಮರಿಗೋಸ್ಕರ ಇದನ್ನು ಪೂಜೆ ಒಂದು ದೇವ ಮಂದಿರನ್ನು ಮಾಡಿಬಿಟ್ಟಿದ್ದಾರೆ. ಈ ರೀತಿ ಬಾಳುಮಾಮವರು ಇದೇ ಜಾಗದಾಗ, ಅಂದರೆ ಅಕ್ಕೋಳ ಗ್ರಾಮದ ಇದೇ ಸ್ಥಳದಲ್ಲಿ, ಇಲ್ಲೇನು ನಾನು ತೋರಿಸ್ತಾ ಇದ್ದೀನಿ, ಈ ಸ್ಥಳದಲ್ಲಿ ಅವರು ಜನಿಸಿದ್ದು. ಈಗೇನು ಕಂಬಳಿ ಹಾಕಿದ್ದಾರೆ ನೋಡಿ, ಇದೇ ಹೂ ಇಟ್ಟಿದ್ದಾರೆ. ಇದೇ ಸ್ಥಳದಲ್ಲಿ ಅವರ ಜನ್ಮವಾದಂಥ ಸ್ಥಳ ಪೂರ್ತಿಯಾಗಿ ಇಲ್ಲೇ ಈ ಜಾಗದಾಗ ಅವರು ಹುಟ್ಟಿದ್ರಂತೆ. ಸುಮಾರು 70 ವರ್ಷಗಳ ಕಾಲ ಅವರು ಬದುಕಿದ್ರು. ಬದುಕಿಸಂದರೆ ಸಾಕಷ್ಟು ಪವಾಡಗಳು ಮಾಡಿ ಅವರು ತಮ್ಮ ದೇಹ ತ್ಯಾಗ ಮಾಡಿದರು. ಹಾಗೆ ಅವರು ಹಾಲು ಮತದ ಸಮಾಜದ ಹುಟ್ಟಿದ್ರಿಂದ ಅವರು ಕುರಿ ಕಾಯುವುದು ಅವ್ರ ಕಾಯಕ ಆಗಿತ್ತು. ಸುಮಾರು 40,000ಕ್ಕಿಂತ ಹೆಚ್ಚು ಕುರಿಗಳನ್ನು ಅವರು ಮೇಯಿಸ್ತಾ ಮೇಯಿಸ್ತಾ ಸಾಕಷ್ಟು ಪವಾಡಗಳನ್ನು ಜನರಿಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಜನರಿಗೆ ಒಂದು ಪ್ರೀತಿಯ ಮಾಮ ಅಂತ ಹೆಸರು ಪಡ್ಕೊಂಡಿದ್ದರು. ಇದು ಬಾಳು ಮಾಮವರ ಗದ್ದಿಗೆ. ಇದು ಅವರು ಜನ್ಮಿಸಿದಂಥ, ಅವರು ಹುಟ್ಟಿದ್ದ ಜಾಗನೇ ಇದು. ಇದರಲ್ಲಿ ಯಾವುದೂ ಬದಲಾವಣೆ ಇಲ್ಲ, ಅಂದರೆ ಏನೂ ಚೇಂಜಸ್ ಮಾಡಿಲ್ಲ. ಇದನ್ನು ಹಳೇದೇನಿದೆ ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಅವರು ಪಾಂಡುರಂಗ ವಿಠ್ಠಲನ ಪರಮ ಭಕ್ತರಾಗಿದ್ದರು. ಹಾಗೆ ಎಷ್ಟೋ ಸರಿ ಮಳೆಯತಿ ಆಗದೇ ಇದ್ದಾಗ ಮಳೆ ತರಿಸೋದಾಗಲಿ, ಕೆಲವರಿಗೆ ರೋಗ ರುಜಿನಗಳಾದಾಗ ಅವರಿಗೆ ರೋಗಿನ ಔಷಧಿ ಕೊಡೋದಾಗಲಿ, ಕುರಿ ಹಾಲಿನಿಂದ ಎಷ್ಟೋ ರೋಗಗಳನ್ನು ವಾಸಿ ಮಾಡಿದ್ದು ಬಾಳುಮಾಮ ಅವರು ಕಥೆಗಳಿದ್ದಾವೆ. ಈಗಾಗಲೇ ನಾವು ಕನ್ನಡದ ಕಲರ್ಸ್ ಕನ್ನಡ TV ಚಾನಲಲ್ಲಿ ಸದ್ಗುರು ಬಾಳುಮಾಮ ಅಂತ ಒಂದು ಧಾರಾವಾಹಿನೂ ಬರ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಬಟ್ ಆದರೂ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಧಾರಾವಾಹಿ ನೋಡೋಕ್ಕೆ ಸಮಯ ಸಿಗೋದಿಲ್ಲ. ಆದರೂ ನಾನು ಇಲ್ಲಿ ಬಾಳುಮಾಮ ಅವರ ಒಂದು ಜನ್ಮಸ್ಥಿದಂಥ ಸ್ಥಳಕ್ಕೆ ಬಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಗಿನ ಕಾಲದಾಗ ಯಾವಾಗಿತ್ತು ಮನೆ, ಸುಮಾರು 130-40 ವರ್ಷಗಳ ಹಿಂದ್ಗಡೆ ಯಾವ ರೀತಿ ಇತ್ತು ಮನೆ, ಅದನ್ನೇ ಮಾಡಿದ್ದಾರೆ. ಸ್ವಲ್ಪ ಸಣ್ಣ ಪುಟ್ಟ ಲೈಟಿಂಗ್ ಗತಿ ಈಗೆಲ್ಲ ಮಾಡ್ಕೊಂಡಿದ್ದಾರೆ. ಈ ಅಮ್ಮವರು ಈಗ ಸದ್ಯಕ್ಕೆ ಇಲ್ಲಿ ಪೂಜೆ ಮಾಡೋದು ಮತ್ತು ಎಲ್ಲ ಇದನ್ನು ಮಾಡ್ತಾರೆ. ಅವರಿಗೆ ಕನ್ನಡ ಬರೋದಿಲ್ಲ, ಮರಾಠಿಯಲ್ಲೇ ಮಾತಾಡ್ತಾರೆ. ಆದರೆ ಅವ್ರಿಗೆ ಅದಕ್ಕಾಗಿ ಅವ್ರನ್ನ ಸಂದರ್ಶನ ತೊಗೊಳಕ್ಕಾಗೋದಿಲ್ಲ. ಇದು ಆಗಿನ ಸಮಯದಲ್ಲಿ ಬಾಗಿಲಾಗಿತ್ತಂತೆ. ಇದನ್ನು ಇವತ್ತಿಗೂ ಕಾಪಾಡ್ಕೊಂಡು ಬಂದು ಅದನ್ನು ಪೂಜೆ ಮಾಡ್ತಾ ಇದ್ದಾರೆ. ಈಗೆಲ್ಲ ಮುರಿದು ಹೋಗಿದೆ. ಸುಮಾರು 150 ವರ್ಷಗಳ ಹಿಂದಿಂದ ಇರುತ್ತೆ ಅನಿಸುತ್ತೆ ಬಹುಶಃ ಇದು ಕಟ್ಟಿಗೆ. ಈ ರೀತಿ ಇದು ಸದ್ಗುರು ಬಾಳುಮಾಮವರ ಜನ್ಮಿಸಿದಂಥ ಈ ಮನೆ ಈ ರೀತಿ ಇದೆ ನೋಡಿ. ನಾನು ಇದೇ ಪ್ರಥಮ ಬಾರಿಗೆ ಬಂದದ್ದು. ನಮ್ಮ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ವಿಡಿಯೋಗಾಗೇ ನಾನು ಬಂದಂಗಾಯಿತು ಒಳಗೆ. ನಿಮ್ಮ ಎಲ್ಲ ಕಾರಣದಿಂದಾಗಿ ನನಗೂ ಬಾಳುಮಾಮ ಅವರ ಜನ್ಮಸ್ಥಳವನ್ನು ದರ್ಶನ ಮಾಡುವ ಭಾಗ್ಯ ಸಿಕ್ತು. ಜೈ ಸದ್ಗುರುನಾಥ, ಜೈ ಬಾಳುಮಾಮ. ಬಾಳುಮಾಮರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೇಳೋಣ. ಇಲ್ಲಿ ಸ್ಥಳೀಯರೊಬ್ಬರು ಬಂದಿದ್ದಾರೆ, ಅವರು ಬಾಳುಮಾಮರ ಮನೆ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೊಡ್ತಾರೆ. ಅವ್ರ ಕಡೆ ಮಾತಾಡೋಣ. ನಮಸ್ಕಾರ ರೀ.
ನಮಸ್ಕಾರ ರೀ.
ಸರ್, ತಮ್ಮ ಹೆಸರೇನಂತ ಗೊತ್ತಾಗಲ್ಲ.
ನನ್ನ ಹೆಸರು ಗಣೇಶ್ ಗೋಪಾಲ್ ಮುದಾಳೆ, ಮುಕ್ಕಾಂ ಪೋಸ್ಟ್ ಅಕ್ಕೋಳ್.
ಹ್ಞೂ ಸರ್, ಇದು ಬಾಳುಮಾಮರ ಬಗ್ಗೆ ಒಂದಷ್ಟು ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಐತ್ರಿ, ಮನೆ ಬಗ್ಗೆ ಐತಿ?
ಹಾಂ, ಅಂದ್ರೆ ಮಾಹಿತಿ ಇದ್ರಿ ಸ್ವಲ್ಪ ಮಾಹಿತಿ ಹೇಳ್ತೇನೆ ರೀ ನಂಗೆ ಗೊತ್ತಿದ್ದ. ಇದು ಬಾಳುಮ್ಮ ಜನ್ಮ ಅವ್ರದ್ದು ಇದು ಬಾಳುಮ್ಮ ಹುಟ್ಟಿದ ಜಾಗ ರೀ, ಜನ್ಮ ಸ್ಥಾನ ರೀ ಇದು ರೀ. ಬಾಳುಮ್ಮ ಇಲ್ಲಿ ಹುಟ್ಟಿದಾರೆ ರೀ. ಅವ್ರ ಜನ್ಮ ಇಲ್ಲಿ ಆಗೈತೆ ರೀ.
ಹೌದ್ರಿ.
ಹಾಂ.
ಅವರು ಈಗ ಎಷ್ಟು ವರ್ಷ ಇಲ್ಲಿದ್ದರು ಮತ್ತು ಅವ್ರದ್ದು ಏನೋ ಮಾಹಿತಿಗಳು?
ಅವ್ರು ರೀ ಒಂದು 15-16 ವರ್ಷ ಇಲ್ಲಿದ್ರು ಊರಾಗ ರೀ.
ಹ್ಞೂ ರೀ.
ಈ ಮನ್ಯಾಗ ರೀ, ಇಲ್ಲಿ ಊರಾಗ ರೀ.
ಹ್ಞೂ.
ಇಲ್ಲಿ ಗುಜರಾತ್ ಇದಾರೆ ರೀ, ಅವ್ರ ಅಂತ್ಯಾಗ ಚಾಕ್ರಿ ಇದ್ರಿ ಇಲ್ಲಿ. ಅವ್ರ ದನಗಳು.
ಜೈನ್ ಸಮಾಜ.
ಹಾಂ, ಗುಜರ್ ಸಮಾಜ, ಜೈನ್ ಸಮಾಜದಾಗ ಇಲ್ಲಿ ಇಂಥ ಒಂದು 7-8-10 ವರ್ಷ ಇಲ್ಲಿ ಚಾಕ್ರಿ ಇದ್ರಿ ಅವ್ರು.
ಹ್ಞೂ ರೀ. ಅವ್ರ ಕಡೆ ಮನೆ ಚಾಕ್ರಿ.
ಹಾಂ, ಅವ್ರ ಮನೆ ಚಾಕ್ರಿ ಇದ್ರು. ನಂತರ ಅವ್ರ ಮನ್ಯಾಗ ಒಬ್ರು ಆಯಿ ಇದ್ರು.
ಹ್ಞೂ.
ಅವ್ರಿಗೊಂದು ಬಾಳುಮ್ಮಗಳಿಗೆ ತಾಟು ಕೊಟ್ಟಿರು ಉಣ್ಕ.
ಹ್ಞೂ.
ಅದ್ರಾಗ ಅವ್ರು ಆ ತಾಟ್ನ್ಯಾಗ ಅವ್ರಿಗೆ ಆಯಿಗಳಿಗೆ ಜನ್ಮ ಅಂದ್ರೆ ಬಸ್ತಿ ದರ್ಶನ ಐತ್ರಿ.
ಯಾವ ಬಸ್ತಿದ್ರಿ?
ಇಲ್ಲಿ ಜೈನ್ ಬಸ್ತಿ ರೀ ಅವ್ರದ್ದು.
ಹಾಂ ಹಾಂ ಹ್ಞೂ ರೀ.
ಹಾಂ, ಆ ದರ್ಶನ ಐತ್ರಿ. ಆ ತಾಟ್ದಾಗ ಅವರು ಇದು ತೋರಿಸ್ರಿ ಸಾಕ್ಷಾತ್ಕಾರ ಬಸ್ತಿ.
ಅಂದ್ರೆ ಅವ್ರು ಕಾಯಂ ಊಟ ಮಾಡ್ತಾರಂತ ತಾಟಿನೊಳಗೆ ಅವ್ರಿಗೆ ಜೈನ್ ಬಸ್ತಿ ತೋರಿಸಿ ಒಂದು ಸರಿ.
ಹಾಂ ಹಾಂ ದರ್ಶನ ಐತ್ರಿ.
ಅದ್ರ ನಂತರ ಅವ್ರ ಬಿಡುಗಡೆ ಐತೇನ್ರಿ?
ಅದ್ರ ನಂತರ ಅಲ್ಲಿ ಅದು ತಾಟ ಅವ್ರು ತಕ್ಕೊಂದ್ರಿ, ತಾಟ ಕೊಡ್ಲಿಲ್ಲ ರೀ. ಅಲ್ಲಿಂದ ಆ ತಾಟ ಏತಿ ಅಂತಾರೆ, ಅದು ಇನ್ನೂ ಸಿಗಂಗಿಲ್ಲ ರೀ.
ಈಗ ತಾಟ್ ಇನ್ನೂರ ಐತೇನ್ರಿ ಅದು?
ಏತಿ ಅಂತಾರೆ ಅವ್ರ ಮನ್ಯಾಗ ಏತಿ ಅಂತಾರೆ ರೀ ಅದು.
ಐತಂತ ನನಗೂ ಒಬ್ರು ಯಾರೋ ಹೇಳಿದ್ರು.
ಹಾಂ, ಐತೆ ಅಂತಾರೆ ರೀ, ಖರೆ ಅಲ್ಲಿ
ಇದ್ರ ನಂತರ ಅವ್ರು ಎಲ್ಲಿ ಹೋಗ್ತಾರ್ರಿ ಬಾಬಾ ಅದು?
ಇದ್ರ ನಂತರ ಬಿಟ್ರಿ ಕುರಿಯಾಗ ಹೋಗ್ತಾರೆ ಅವ್ರು. ಕುರಿಗಳು ಮೆಸ್ ಕುರಿಗಳು ಕಾಯ್ಕೋತ ಹೋಗ್ತಾರೆ ಅವ್ರು. ಈಗ ಮಹಾರಾಷ್ಟ್ರ ರೀ, ಈ ಕಡೆ ಕಾಪ್ಸಿ ಭಾಗ, ಮುರುಗುಡ್ ಸೈಡ, ಕಾಗಲ್ ಸೈಡ, ನಿಪ್ಪಾಣಿ ಭಾಗ ಮ್ಯಾಲ ಈ ಕಡೆ ಎಲ್ಲ ಹೋಗ್ತಾರೆ.
ಅವ್ರ ಪವಾಡಗಳು ವಿಶೇಷವಾಗಿ ಏನೇನು ಮಾಡಿದ್ರು?
ಅಂದ್ರೆ ನಂಗೆ ತಿಳಿದ ಮಟ್ಟಿಗೆ ರೀ ಅವರು ಅವ್ರ ತಳದ ಮ್ಯಾಗ ಒಬ್ರು ಬರ್ತಾರೆ. ಆ ಕುರಿ ತಳ ಇರ್ತೈತ್ರಲ್ಲ, ಆ ಒಬ್ರಿಗೆ ಕ್ಯಾನ್ಸರ್ ಆಗಿಂದ ಇರ್ತೈತಿ. ಅವ ಭಾಳ ಮಂದಿ ಕಾಲು ಇಡ್ತಾರೆ ಅವ್ರು. ನಂಗೆ ಕ್ಯಾನ್ಸರ್ ಆಗೈತಿ, ನಾವು ಉಳಿಲ್ಲ, ನಂಗೆ ಯಾಂತರ ಔಷಧಿ ಕೊಡ್ರಿ ಅದು ಅಂತಾರೆ. ಅವ್ರು ಒಂದು ಮುಟ್ಟಿಗೆ ಖಾರ ತಾಟ್ದಾಗ ಕೊಡ್ತಾರೆ, ತಿನ್ರಿ ಅಂತ ಹೇಳ್ತಾರೆ. ಆ ಖಾರ ತಿಂತಾರೆ, ಅವ್ರದ್ದು ಕ್ಯಾನ್ಸರ್ ಗಾಯಬ್ ಆಗ್ತೈತಿ.
ಓಹೋ, ಖಾರ ತಿಂದಕ್ಕೆ ಕ್ಯಾನ್ಸರ್. ಮತ್ತಿನ್ನು ಕುರಿ ಹಾಲಿನಿಂದ ಏನಾದರೂ ಪವಾಡಗಳು ಮತ್ತು ಮಳೆ ತರಿಸಿದ್ದು?
ಹಾಂ, ಮಳೆ ತರಿಸಿರಲ್ಲ.
ಹ್ಞೂ ರೀ.
ಮಳೆ ಬೀಳುವ ತೆಗಿತ್ರಿ, ಮತ್ತು ಹಿಂಗೆ ಕಂಬಳಿ ಜಾಸ್ತಾರೆ.
ಹಾಂ ರೀ.
ಅವ್ರ ರೈತರು ಮಂದಿ ಬರ್ತಾರೆ ರೀ, ಮಳೆ ಇಲ್ಲ ಮಾಮ ಹೆಂಗೆ ಏನು ಮಾಡೋದು ರೀ ಅಂತ ನಿಲ್ಲತ್ ಅಂತಾರೆ ರೀ. ಹೊರಗೆ ಬರ್ತಾರೆ ರೀ, ಮತ್ತು ಗೊಂಗಳಿ ಜಾಡಿಸ್ತಾರೆ. ಗೊಂಗಳಿ ಜಾಡ್ಸ ಮಾಡಾಕ್ದಿರಿ ಗಡ್ಗ ಮಳೆ ಬೀಳ್ತೈತಿ ರೀ. ಮತ್ತು ಒಮ್ಮೆ ಕುರಿ ಹೋಗಕ್ಕೆ ಹಾದಿ ಇವ್ರಿಗೆ ಹಾದಿ ಬೇಕಾಗಿಂದ ಇರ್ತೈತಿ ಹೊಳೆ ಹಚ್ಚಿ ಕಡೆ. ಅಂತ ಇದು ಭಂಡಾರ ಒಗಿತಾರೆ ರೀ, ಹಾದಿ ಮಾಡ್ತಾರೆ. ಆ ಥರ ಕುರಿಗಳು ಹೋಗಿಸ್ತಕ ನೀರು ಆ ಕಡೆ.
ಅವ್ರೇನು ಯಾವ ದೇವ್ರ ಭಕ್ತರಾಗಿದ್ರು ಅಥವಾ ಏನ್ರಿ?
ಅವ್ರು ವರ್ಷಕ್ಕೆ ರೀ ವಿಠ್ಠಲ್ ರುಕ್ಮಾಯಿ ಭೀ ಭಕ್ತರು, ಅವ್ರು ವಾರಿ ಮಾಡ್ತಾರೆ ರೀ.
ಹಾಂ ರೀ.
ವಿಠ್ಠಲ್ ರುಕ್ಮಾಯಿ ಪಂಢರಪುರ.
ಅದಕ್ಕೆ ಸಂತ ಅಂತಂದ್ರೆ?
ಹಾಂ, ಸಂತ ಬಾಳು.
ಅಂದ್ರೆ ವಿಠ್ಠಲ ಭಕ್ತರಾಗಿದ್ರು.
ಹಾಂ, ವಿಠ್ಠಲ್ರ ಭಕ್ತರು ಅವ್ರು, ಸಂತರು ಇದ್ರು. ವರ್ಷ ನಡ್ಕೋತ ಹೋಗಿ ವಾರಿ ಮಾಡ್ತಾರೆ. ಹಾಂ, ಮತ್ತು ಅವ್ರ ಗುರು ಮೌಳಿ ಮಹಾರಾಜ್ ಗುರು ಮಾಡ್ಕೊಂಡಿರಿ.
ಹಾಂ ಹಾಂ
ಸದ್ಗುರು ಮೌಳಿ ಮಹಾರಾಜ್. ಅದ್ರ ನಂತರ ಅವ್ರು ಹುಟ್ಟಿಂದ ಮನೆಯದು ಬಾಗಿಲು ರೀ ಇದು. ಅವ್ರಿದ್ದಾಗ ಅವ್ರು ಇವು ಎಲ್ಲ ಮನೆದೆಲ್ಲ ಹಳೆ ಇದಾವೆ, ಹಿಂಗೆ ಇದಾವೆ ರೀ. ಗಾಡಿ ಇವು ಕಟ್ಟಿಗೆ ಅಡೆ ಸಾಮಾನು.
ಆಗಿತ್ರ ಎಲ್ಲ ಇವು ಹೆಂಗದಾವ, ಏನು ಚೇಂಜಸ್ ಮಾಡಿದ್ರೆ?
ಹ್ಞೂ. ಅದ್ರ ನಂತರ ಹಿಂದೆ ಬಾಳು ಮಾಮ ಇದ್ರು ರೀ ಅವ್ರ ಮನೇದು. ಅದ್ರ ನಂತರ ಇಲ್ಲಿಂದ ಹೋದ ನಂತರ ಇದು ಮನೆ ಬೇಕು ಅವ ಎಂಚನ ಆನಂದ ಬೇಕನಾಳಿ, ಯಶವಂತ ಬೇಕನಾಳಿ. ಅಂದ್ರೆ ಮಾನೆ ಇವ್ರಿಗೆ ರೀ ಬಾಳು ಮಾಮಗಳು ಮನೆ ಮಾರಿ ಹೋದ್ರು. ಅಂದ್ರೆ ಅವ್ರು ಮರಾಠ ಪಕೀರ್ ಇಲ್ಲಿ ಒಂದು.
ಹೇಳಿ.
ಹಾಂ.
ಯಶವಂತ ದೊಡ್ಡಿಬ ಮಾನೆಯವ್ರಿಗೆ ಗಾಡಿ ಮನೆ.
ಹಾಂ, ಯಶವಂತ ಧೋಂಡಿಮ ಮಾನೆ ಮತ್ತು ಆನಂದ ಧೋಂಡಿಮ ಮಾನೆ ಇವರಿಗೆ ಅವ್ರ ಬಾಳುಮಾಮನ ಮನೆಯವ್ರು ಇವ್ರು ಮನೆ ಮಾರಿರಿ.
ಹೌದ್ರಿ.
ಹಾಂ.
ಈ ಬಾಳುಮಾಮಾರ ಅಣ್ತಮ್ರು ಮತ್ತು ಅಕ್ಕ ತಂಗಿಯರು ಯಾರಿದ್ರಿ?
ಬನ್ನಿ ಕೋನ್ ಹೋತಿ ಗಂಗೂಬಾಯಿ ಅಂತ ಒಬ್ಬ ತಂಗಿದ್ದಳು.
ತಂಗಿದ್ರು. ಮತ್ತು ಅಣ್ತಮ್ರಿ?
ಅಂತಂಬ್ರಿ ಮಾಯಪ್ಪ ಮತ್ತು ಭೈರು ಹತ್ರ ಅಣ್ಣ ಅಣ್ಣಗಳು ಅರಬಾವೆ ರೀ. ಮಾಯಪ್ಪ ಅರಬಾವೆ, ಭೈರು ಅರಬಾವೆ ಮತ್ತು ಗಂಗೂಬಾಯಿ.
ಅರ್ಬಾವಿ ಅಂತೇನ್ರಿ ಇಲ್ಲಿ?
ಹಾಂ, ಅರಬಾವೆ ರೀ.
ಅಂದ್ರೆ ಇದು ಸಮಾಜದವರು ಇದು ಅರ್ಬಾವಿ ಅಂತ ಅಡ್ರೆಸ್.
ಭೀಮಾ. ಹಾಂ, ಭೀಮಾ ಅರಬಾವಿ.
ಅಂದರೆ ನಮ್ಮ ಗೋಕಾಕ್ ತಾಲೂಕು ಅರಬಾವಿ ಅಲ್ಲಿ ಮೂಲತಾರೆ ಏನ್ರಿ ಅವ್ರು? ಮತ್ತೇನಾರ ಗೋಕಾಕ್ ತಾಲೂಕು ಅರಬಾವಿ ಅಂತ ಒಂದು ಊರು ಐತಲ್ಲ?
ಹಾಂ ರೀ. ಹಾಂ, ಐತ್ರಲ್ಲ.
ಹಾಂ, ಅಲ್ಲೇ ಅವ್ರು ಏನ್ರಿ ಇವ್ರು ಅಂದ್ರೆ?
ಹಾಂ, ಬಹುಶಃ ಅಂದ್ರೆ ಆ ಕಡೆಯಿಂದ ಬಂದು ನಿಂತವ್ರಿ ಹಿಂಗೆ.
ಹಿಂಗೆ ಅವ್ರ ಅಡ್ರೆಸ್ ಅದು ಬರ್ಬೇಕಾದ್ರೆ ಬಹುಶಃ ಅಲ್ಲಿದ್ದಾರೆ ಮೂಲತಾರೆ.
ಅರಬಾವಿ ಆ ಕಡೆಯಿಂದ ಬಂದವ್ರು ಹಿಂಗೆ ನಂದು ಅಂದಾಜು.
ಅಂದಾಜು ಐತೇನ್ರಿ?
ನಂಗೆ ಭೀ ಅನ್ನಟ್ಟು ಸತ್ಯವಾಗಿ ಗೊತ್ತಿಲ್ಲ ಖರೆ. ಅರಬಾವಿ ಅಂದ್ರೆ ಅರಬಾವಿ, ಅರಬಾವಿ, ಅರಬಾವಿ ಅಂತಾರೆ ಇಲ್ಲಿ ನಮ್ಮ ಊರಾಗ.
ಅವ್ರ ಅಡ್ರೆಸ್ ಒಟ್ಟು ಮಾತ್ರ ಸ್ನೇಹಿತರೆ, ಎಲ್ಲರಿಗೆ ನಾವು ತೋರಿಸಿದಂಥ ಸದ್ಗುರು ಬಾಳುಮಾಮಾರ ಜನ್ಮಸ್ಥಳದ ಬಗ್ಗೆ ಒಂದಷ್ಟು ವಿಡಿಯೋಗಳ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಹಾಗೆ ನೀವು ಶೇರನ್ನು ಹೆಚ್ಚು ಎಷ್ಟು ಮಾಡ್ತೀರಿ ಅಷ್ಟು ನಮಗೆ ಯೂಟ್ಯೂಬ್ನ ವಿಡಿಯೋಗಳು.